ಗುರುವಾರ ಬಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಒಟ್ನ ಬೇರೆ ವಾರದಲ್ಲಿ ಎಷ್ಟೊಂದ್ ಜನ ಇರಲ್ಲ.
ನೋಡಿ, ಇದೇ Kamadhenu Kshetra. ಮಂತ್ರಾಲಯದಷ್ಟೇ ಇದು ಫೇಮಸ್, ಇದು ಅಷ್ಟು ಚೆನ್ನಾಗಿದೆ. ಹಾಗಾದರೆ ಈ ದೇವಸ್ಥಾನಕ್ಕೆ ಹೋಗೋದು ಹೆಂಗೆ? ಬೆಂಗಳೂರಿಂದ ನೀವೇನಾದ್ರು ಹೋಗಬೇಕು ಅಂತಂದರೆ ಮಾಗಡಿ ರೋಡ್ ಮುಖಾಂತರನೇ ಹೋಗ್ಬೇಕು. ಬೇರೆ ಕಡೆಯಿಂದನೂ ಬರ್ಬೋದು, ಇದು ಈಸಿ ನಿಮಗೆ ಬೆಂಗಳೂರಿಂದ ಬರೋರಿಗೆ. ಬೆಂಗಳೂರಿಂದ ಬರ್ ಬರ್ತೀರಲ್ಲ, ಆವಾಗ ನಿಮಗೆ ನೈಸ್ ರೋಡ್ ಜಂಕ್ಷನ್ ಸಿಗುತ್ತೆ. ಆ ನೈಸ್ ರೋಡ್ ಜಂಕ್ಷನನ್ನು ದಾಟಿ ಮುಂದೆ ಹೋಗ್ಬೇಕು, ಕಾಚೋಹಳ್ಳಿ ಗೇಟ್ ಸಿಗುತ್ತೆ. ಅದಾದಮೇಲೆ ಅದಾದಮೇಲೆ ನಿಮಗೆ ಕಾ ಮಾಚೋಹಳ್ಳಿ ಗೇಟ್ ಸಿಗುತ್ತೆ. ಅದನ್ನು ದಾಟಿ ಮುಂದೆ ಹೋಗಿ ಅಲ್ಲಿ ಕಡಬಗೆರೆ ಕ್ರಾಸ್ ಅಂತ ಸಿಗುತ್ತೆ. ಕಡಬಗೆರೆ ಕ್ರಾಸು ಅಲ್ಲಿ ನೀವು ರೈಟ್ಗೆ ತಗೋಬೇಕಾಗುತ್ತೆ. ನೀವು ಅಲ್ಲಿಂದ ರೈಟಿಗೆ ತಗೊಂಡ್ರೆ ನಿಮಗೆ ಒಂದು ಸ್ವಲ್ಪ ದೂರ ಅಷ್ಟೇ. ನೋಡಿ, ಇದೇ ಕಡಬಗೆರೆ ಕ್ರಾಸ್ ಇದು. ಈ ಕಡಬಗೆರೆ ಕ್ರಾಸಿಂದ ರೈಟಿಗೆ ತೊಗೊಂಡ್ರೆ ನಿಮಗೆ, ನೀವು ಬೆಂಗಳೂರಿಂದ ಬರೋರಾದರೆ, ನೀವು ಮಾಗಡಿ ಕಡೆಯಿಂದ ಬರೋರಾದರೆ ಲೆಫ್ಟಿಗೆ ತೊಗೋಬೇಕಾಗತ್ತೆ ಕಡಬಗೆರೆ ಕ್ರಾಸ್ ಹತ್ರ. ಇವಾಗ ರೈಟಿಗೆ ತೊಗೊಂಡಿದ್ದೀವಿ ನಾವು, ಹೋಗ್ತಾ ಇದ್ದೀವಿ ಮುಂದೆ. ಇಲ್ಲಿಂದ ಒಂದು ಟೂ ಆ್ಯಂಡ್ ಹಾಫ್ ಕಿಲೋಮೀಟ್ರ್ ಆಗುತ್ತೆ. ಹಂಗೆ ಸ್ಟ್ರೈಟ್ ಒಂದೇ ರೋಡು ಹೋಗ್ತಾ ಇದ್ದರೆ ಒಂದೇ ರೋಡು, ಅಲ್ಲೇ ನಿಮಗೆ ಗೊತ್ತಾಗುತ್ತೆ, ರೋಡಲ್ಲೇ ಇರುತ್ತೆ Kamadhenu Kshetra ಅಂತ ಲೆಫ್ಟ್ ಸೈಡಲ್ಲಿ ಬೋರ್ಡ್ ಹಾಕಿರ್ತಾರೆ. ಇಲ್ಲಿಂದ ಒಂದು ಟೂ ಆ್ಯಂಡ್ ಹಾಫ್ ಕಿಲೋಮೀಟ್ರು. ನೋಡಿ, ನಿಮಗೆ ಹಂಗೆ ತೋರಿಸ್ತೀನಿ ಇವಾಗ Kamadhenu Kshetra ಅಂತ. ನೋಡಿ, ಇಲ್ಲಿ ಲೆಫ್ಟ್ ಸೈಡ್ಗೆ ನಿಮಗೆ ಬೋರ್ಡ್ ಹಾಕಿದ್ದಾರೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ನೀವು ಲೆಫ್ಟ್ ತೊಗೋಬೇಕು. ಇಲ್ಲಿ ಲೆಫ್ಟ್ ತೊಗೊಂಡ್ರೆ ನಿಮಗೆ ಮಡ್ ರೋಡ್ ಸಿಗುತ್ತೆ. ಇದು ಸ್ವಲ್ಪ ದೂರ, ಒಂದು ಹಾಫ್ ಕಿಲೋಮೀಟ್ರು ಇಲ್ಲ, ಒಂದು ಟೂ ಹಂಡ್ರೆಡ್ ಮೀಟ್ರ್ ಇರುತ್ತೆ ಮಡ್ ರೋಡು. ಮುಂದೆ ಹೋದ ತಕ್ಷಣ ಅಲ್ಲೇ ಲೆಫ್ಟ್ ಸೈಡ್ಗೆ ನಿಮಗೆ ಈ Kamadhenu Kshetra. ಏನು ಬೆಂಗಳೂರು ಬೆಂಗಳೂರಿಂದ ನೀವು ಮಂತ್ರಾಲಯಕ್ಕೆ ಹೋಗ್ತೀರಾ, ಮಂತ್ರಾಲಯ ಮಂತ್ರಾಲಯದಷ್ಟೇ ಇದು ಫೇಮಸ್ ಆಗ್ತಾ ಇದೆ ಇವಾಗ. ತುಂಬ ಚೆನ್ನಾಗಿದೆ, ತುಂಬ ಜನ ಬರ್ತಾರೆ. ಗುರುವಾರ ಬಂದುಬಿಟ್ರೆ ನೀವು ತುಂಬ ಜನ ಬರ್ತಾರೆ. ಜೊತೆಗೆ ನಿಮಗೆ ಅಲ್ಲಿ ಇಲ್ಲಿ ತುಪ್ಪದ ದೀಪ ನೀವು ಬೆಳಗಬೇಕು ಅಂತಂದರೆ ನೀವು ಇಲ್ಲಿ ಕ್ಯೂ ಅಲ್ಲಿ ಹೋಗ್ಬೇಕು. ಈ ಥರ ಒಂದು ತರ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಆ, ಐದು ಐದು ಏನೋ ತುಪ್ಪದ ಬತ್ತಿಗಳು ಕೊಡ್ತಾರೆ. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ತಗೋಬೋದು. ರಾಯರ ದರ್ಶನ ಮಾಡಿ ನಾವು ಈಚೆಗೆ ಬಂದರೆ ನಿಮಗೆ ಇಲ್ಲಿ ಪ್ರಸಾದ ಕೂಡ ಸಿಗುತ್ತೆ. ಪ್ರಸಾದ ಸೇವಿಸಿ ನೀವು ಆರಾಮಾಗಿ ಮನೆ ಕಡೆ ಹಿಂತಿರುಗ್ಬೋದು.
ರಾಯರ ದರ್ಶನ ಮಾಡಿದ್ದಾಯ್ತು, ಪ್ರಸಾದ ತಿಂದಿದ್ದಾಯ್ತು, ಈಗ ಹೊರಡೋ ಸಮಯ ಬಂದೈತೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಸ್ನೇಹಿತರೆ.